ಈಗೇನು ತಾಳಿ ಕಟ್ಟಕ್ ನೀ ಬರ್ತೀಯ, ನಾ ಮುಂದೆ ಹೋಗ್ಲಪ್ಪ, ನಾನು ಭಾಳ ಕೆಲಸದವ್ ತಮ್ಮ. ಆಗಲ್ಲಿ ಇಷ್ಟೊತ್ತು ನಿಮ್ಮ ಅವ್ವ ನೋಡಿದ್ರ ಬರ್ವಲ್ಲಿ ಬರ್ವಲ್ಲಿ ತಾಳಿ ಕಟ್ಸು ತಾಳಿ ಕಟ್ಸು ಅಂತಂದು ಮಂತ್ರ ಹೇಳಕ್ಕೂ ಬಿಡ್ಲಿಲ್ಲ. ಈಗ ನೋಡಿದ್ರೆ ನೀನ ಹೋಗಿ ನಿಂತಿಯಲ್ಲ, ಬರ್ತೀಲ್ವಾ ತಮ್ಮ ನೀನು? ನೋಡುವ ತಾಯಿ, ಈಗಂಕ್ರು ನಿನಗ ಅನ್ಯಾಯ ಆಗಕತ್ತಂದ್ರ ನಾವು ಒಪ್ಕೋತೀವಿ. ನಿನಗ್ ನಾವ್ ಯಾರೂ ಅನ್ಯಾಯ ಮಾಡಕತ್ತಿಲ್ಲ. ಈಗ ನಿನ್ನಿಂದ ನಿನ್ನ ಗಂಡಗ ನಿಮ್ಮ ಅತ್ತಿ ಮನೆಗೆ ಅನ್ಯಾಯ ಆಗದ್ ಬೇಡ. ಹೇಳೋದನ್ನ ಅರ್ಥ ಮಾಡ್ಕೊಂಡು ಈ ಮದ್ವಿಗೆ ಒಪ್ಪಿಗೆ ಕೊಡು. ಚಂದಗ ನಿನ್ ನೀನ ಮದ್ವೆ ಮಾಡು. ನಿನ್ ಆಕಿ ದಯದಿಂದ ನನ್ನ ಮಗಳ ಕಾಳುಗುಣದಿಂದ ನಿನ್ ಹೊಟ್ಟೆಗೂ ಒಂದು ಹುಟ್ಟಿದ್ರು ಹುಟ್ಟಬಹುದು. ಏನ ರಗಳಿ ಮಾಡ್ಬೇಡ.
ರಗಳಿ ನಾನ್ ಮಾಡಕತ್ತಿಲ್ರಿ, ನೀವು ಮಾಡಕತ್ತೀರಿ. ಮದುವೆ ಆಗೈತಂತ ಗೊತ್ತಿದ್ದು ನಿಮ್ಮ ಮಗಳನ್ನ ಕೊಡಕತ್ತೀರಲ್ಲ, ಇಷ್ಟು ದಿನ ಕೊಡದೆ ಇರೋದು ಈಗ ಯಾಕೆ ಒಪ್ಕೊಳಕತ್ತೀರಿ ನೀವು? ನನ್ನ ಮದುವೆ ಆಗೋ ಬಂದಾಗ ಕೊಟ್ಬಿಡ್ಬೇಕಿತ್ತಿಲ್ಲ ನಿಮ್ಮ ಮಗಳನ್ನ, ಈಗ ಯಾಕೆ ಕೊಡಕತ್ತೀರಿ ನೀವು? ಏ, ನಮ್ಮ ಅಣ್ಣಗ ಯಾವಾಗ ಕೊಡ್ಬೇಕು ಅನ್ಸೈತಿ ಅವಾಗ ಕೊಡ್ತಾನ. ನಿಂದೇನ್ಲೆ ಪಾಲ್ ಬಿಡೋದು? ನಿನಗೆ ಎದಕ್ಲೆ ಅದೆಲ್ಲ? ನಿನಗೆ ಎದಕ್ಕೆ ಹೇಳು? ನನಗೆ ಬೇಕಾಗೈತಿ ಈಗ ನನ್ನ ನನ್ನ ಸಸಿನ ನನ್ನ ಮನೆ ತುಂಬಿಸ್ಕೊಂತೀನಿ, ಬ್ಯಾಡ ಸುಮ್ಮನಿರ್ತೀನಿ. ನೀನ್ ಯಾವಳಲ್ಲಿ ಕೇಳಕ? ನಾ ತಂದಿರ ನಾಯಿ, ನಾ ಹಾಕಿದ್ದು ತಿಂದು ಬೀಳ ಮೂಳ ನೀನು. ನನಗೆ ಉದ್ರು ಎದುರೆದುರು ಉತ್ತರ ಕೊಡ್ತೀಯ ನೀನು? ಉದ್ರಿಸಿ ನೀನು ಹಲ್ಲ ಬಾಯನು. ನಾನ್ ಸುಮ್ಮನೆ ಬಿಡಲ್ಲ, ನಾ ಹೋಗಿ ನಿಮ್ಮೂರು ಹಿರಿಯರ್ನ ಕರ್ಕೊಂಡ್ ಬರ್ತೀನಿ. ಕರ್ಕೊಂಡ್ ಬಂದು ನ್ಯಾಯ ಕೇಳ್ತೀನಿ. ಅದ್ ಹೆಂಗ್ ನೀವು ಮದುವೆ ಮಾಡ್ತೀರ ಮಾಡ್ರಿ. ಸುಂದ್ರಿ ಹೋಗ್ ಸುಂದ್ರಿ, ಈ ಊರಾಗ ಯಾರು ಹಿರಿಯರ್ ನೋಡಿ ಕೇಳಿ ಕರ್ಕೊಂಬ, ನಾ ಇಲ್ಲೇ ಇರ್ತೀನಿ. ಇವ್ರು ಅವ್ರ ಅಕ್ಕಿ ತಾಳಿ ಕಟ್ಲಾರ್ದಂಗ ನಾನು ನೋಡ್ತಿರ್ತೀನಿ. ಹೋಗ್ ಸುಂದ್ರಿ. ಹ್ಞೂ ಗಿರ್ಜವಕ್ಕ, ಹ್ಞೂ ನೀ ಇಲ್ಲೇ ಇರು, ನಾನು ಕೂಡ್ಸ್ಕೊಂಬರ್ತೀನಿ ಮಂದಿನ, ಹೋಗು.
ಗಿರಿಜಾ, ಇಲ್ಲಿವರೆಗೂ ಬಂದು ನನ್ನ ಮರ್ಯಾದೆ ತೆಗಿಬೇಕಂತ ಮಾಡಿ ಏನ್ ನೀನು? ಇದು ನಿನಗೆ ಸರಿಯಲ್ಲ ಗಿರಿಜಾ, ಹೇಳಕತ್ತಿ ನಾನು. ಇಷ್ಟೆಲ್ಲ ಮಾಡಿದ್ಮೇಲೆ ನೀನು ನನ್ನ ಮನ್ಯಾಗ ನಾನು ನಿನ್ನ ಇಟ್ಕೊತೀನಿ ಅಂತ ತಿಳ್ಕೊಂಡು ಏನ್ ನೀನು?
ನೀವು ನನ್ನನ್ನೆಲ್ಲೂ ಕಳ್ಸಕ್ಕಾಗಲ್ರಿ. ನಾಲ್ಕು ಮಂದ್ಯಾಗ ನೀವು ನನಗ ತಾಳಿ ಕಟ್ಟಿರಿ ಅಂದಮೇಲೆ ನಾ ನಿಮ್ ಜೊತೆಗಿರೋದು ನನ್ನ ಧರ್ಮ. ರೀ, ನನಗೆ ಅನ್ಯಾಯ ಮಾಡಬ್ಯಾಡ್ರಿ. ರೀ ಬರ್ರಿ, ದವಾಖಾನಿಗೆ ಹೋಗಿ ತೋರ್ಸೋಣ, ಇಬ್ರು ಹೋಗೋಣ. ಯಾರ್ದೊಳಗೆ ಏನ್ ತೊಂದ್ರೆ ಐತ ಡಾಕ್ಟರ್ ಹೇಳ್ತಾರ, ಅದ್ರಂಗ್ ಮಾಡೋಣ ಅಂತ. ನಿಮ್ ಕಾಲಿಗೆ ಬೀಳ್ತೀನಿ ರೀ, ಹಿಂಗ್ ಮಾಡ್ಬೇಡ್ರಿ, ಬಿಟ್ಬಿಡ್ರಿ ಇದನ್ನ ರೀ. ನೀವು ನನ್ನ ಮೇಲೆ ಭಾಳ ಜೀವಿದ್ರಲ್ಲ, ನನ್ನನ್ನು ಇಷ್ಟಪಟ್ಟು ಮದುವೆ ಆದ್ರಲ್ಲ, ಇಷ್ಟ ಅನ್ರಿ ಪ್ರೀತಿ ಹೇಳ್ರಿ, ಇಷ್ಟ ಅನ್ರಿ.
ಈಗಾದ್ರೂ ನಿನ್ನ ಮೇಲೆ ಅಷ್ಟ ಪ್ರೀತಿ ಐತಿ ಗಿರಿಜಾ. ನಾ ಹೇಳೋದು ಕೇಳು. ನಾ ನಿನ್ನ ನೀನು ಈ ಥರ ಎಲ್ಲ ಮಾಡಿದಿ ಅಂದ್ರ ನನಗೂ ತಲೆ ಕೆಟ್ಟು ನಾನು ಏನಾರ ಮಾಡಕ್ಕಿನ ಮುಂಚೆಕ ನಡಿ ಮನೆಗೆ, ನಾ ಮದುವೆ ಕರ್ಕೊಂಬರ್ತೀನಿ, ಇಬ್ಬರು ನನ್ನ ಹೆಂಡತಿಯಾಗ ಚಂದ ಇರುವಂತ್ರಿ ಅಂತ. ನಿನ್ನೆ ನಾ ಕೈ ಬಿಡ್ತೀನಿ ಅಂತ ಹೇಳಕತ್ತಿಲ್ಲಲ್ಲ.
ಗಿರ್ಜವಕ್ಕ ಬಂದ್ಯಾ? ಕರ್ಕೊಂಡ್ ಬಂದ್ಯಾ? ಎಲ್ಲದ ಹಿರಿಯರು ಬರ್ತೀನಿ ಅಂದ್ರನ? ಅವ್ ಎಲ್ಲಾರ ಕರ್ಕೊಂಬ ಅಂದ್ರ ಈ ಏನಾತು? ಎಲ್ಲದರ? ಯಾಕ ಹಂಗ ಹಾಕತ್ತೀರಿ ನೀವು? ಯಕ್ಕ ಏನಾತ್ಲೆ, ಏನಾತು? ಇವ್ರವ್ರಿಗೆ ಏನ್ ಹೇಳಾರ ಏನ ಗೊತ್ತಿಲ್ಲಕ್ಕ. ಎಲ್ಲಾರ ಮನೆಗೂ ಹೋದೆ, ನಾಲ್ಕೈದು ಮನೆಗೆ ಹೋದೆ, ಎಲ್ಲಾರು ಅದ ಅಂದ್ರು. ಪಾಪ ಅವ್ರ ಮನೆ ಉದ್ಧಾರ ಮಾಡ್ಬೇಕಂತಂದು ತಂಗಿ ಮನಿ ಸಂಬಂಧ ಅವ್ರ ಮಗಳನ್ನ ಯಾನೇ ಸಂಬಂಧ ಕೊಡಕತ್ತಾರ ಅಂತ ಒಳ್ಳೆ ಜನ ಅವ್ರದಾರ. ನಿನ್ ಆಕಿ ಹೇಳು ನಿಮ್ಮ ಅಕ್ಕಗನ್ನ ಚಂದಾಗ ಅರ್ಥ ಮಾಡ್ಕೊಂಡು ಅನ್ಸರ್ಸ್ಕೊಂಡು ಹೋಗಕ. ಏನ್ ಪ್ರಪಂಚದಾಗಿರೋ ಯಾರು ಮಾಡ್ದಿರ ತಪ್ಪು ಮಾಡಕತ್ತಾನ ಆತ? ಗಂಡನ್ನ ಹಿಂಗ ಮರ್ಯಾದೆ ಮರ್ಯಾದೆ ಹರಾಜ್ ಹಾಕ್ಬೇಕಂತ ಬಂದಾಳಲ್ಲ ಆಕೆಂತ ಹಿಂತೆಂತ ನಿನ್ನ ಬೈದ್ರ ಯಕ್ಕ ಎಲ್ಲರೂ. ಅಲ್ಲ ಹೇಳ್ಬೇಕಿತ್ತು ಒಂದೇ ಹಿಂತಿ ಬದುಕ್ಯಾಳ ಅಂತಂದು. ಹೇಳ್ದೆ ಒಂದೇ ಹೆಂಡತಿಗೆ ಮಕ್ಕಳಾಗಿಲ್ಲ ಅಂತಲ್ಲ, ಇನ್ನೊಂದು ಮದುವೆ ಆಗಕತ್ತಾನ, ಆಕಿನೇನ್ ಬಿಡ್ತೀನಂತ ಏನ್ರ ಹೇಳ ನಾನು? ಯಾಕೆ ಬಂದು ನೀನು ಕುಡಿಸ್ ಕುಡ್ಸಕತ್ಯವ? ಬಿಡ್ತಾನಂದ್ರೆ ಹೇಳು, ನಾವು ಬಂದು ಬುದ್ಧಿ ಹೇಳ್ತೀವಿ. ಬಿಡ್ತಾನಂದಿಲ್ಲಲ್ಲ ಆಕಿನ, ಆಕಿನೂ ನೋಡ್ಕೊಂಡು ನಿಮ್ಮ ಅಕ್ಕನೂ ನೋಡ್ಕೊಂಡು ಹೊಕ್ಕಿನನ್ನಲ್ಲ, ಯಾಕೆ ಹಿಂಗ್ ಮಾಡ್ತಿ ಅಂತ ನನಗ ಬುದ್ಧಿ ಹೇಳಿ ಕಳಿಸಿದ್ರಕ್ಕ, ಯಾರು ಬರ್ಲಿಲ್ಲ. ಈಗ ಏನ್ ಮಾಡತ್ ಸುಂದ್ರಿ? ನಂಗೇನು ದಿಕ್ಕ ತಿಳಿವಲ್ದಲ್ಲ ಸುಂದ್ರಿ. ನಂಗೂ ಏನು ಗೊತ್ತಾಗ್ವಲ್ದಕ್ಕ, ನಂಗೂ ಏನು ಗೊತ್ತಾಗ್ವಲ್ದು. ಏನ್ ಮಾಡದೀಗ? ನಾವಿಬ್ರು ಅಸಹಾಯಕರಾಗ್ಬಿಟ್ವಲ್ಲಕ್ಕ.
ಗಿರಿಜಾ.
ರೀ, ನಿಮ್ ಕಾಲಿಗೆ ಬೀಳ್ತೀನ್ರಿ, ನನಗ ಅನ್ಯಾಯ ಮಾಡ್ಬೇಡ್ರಿ, ನನಗ್ ಮೋಸ ಮಾಡ್ಬೇಡ್ರಿ. ನನಗಾಗಲ್ಲ ರೀ, ನನ್ ಜಾಗದಾಗ ಇನ್ನೊಬ್ಬಾಕಿ ನಂಗೆ ನೋಡಕ್ ಆಗಲ್ಲ ರೀ. ನಾ ಸತ್ತೋಗ್ತೀನಿ ಅಷ್ಟ, ನಾ ಸತ್ತೋಗ್ತೀನಿ. ನೀವೇನ್ರ ಆಕಿಗೆ ತಾಳಿ ಕಟ್ಟಿದ್ರೆ ನಾ ಸತ್ತೋಗ್ತೀನಿ ರೀ, ನಾ ಸತ್ತೋಗ್ತೀನಿ, ನಿಮ್ ಕಾಲಿಗೆ ಬೀಳ್ತೀನಿ ರೀ. ಸಾಯಿ ಹೋಗು, ನೀ ಸತ್ಯಂದ್ರ ನಮಗ ನೆಮ್ಮದಿ ಇರ್ತತಿ. ಹೋಗಿ ಸಾಯಿ, ಎಲ್ಲರ ಹೋಗಿ ಸಾಯಿ. ನಮ್ ಕಣ್ಣು ಮುಂದೆ ಬಂದು ಇಲ್ಲಿ ಆಗ ಕಲ್ಯಾಣನ ನಿಂದ್ರಿಸ್ಬೇಕಂತ ಬಂದಿಯಲ್ಲ, ನೀನೇನು ಮನುಷ್ಯಾಳ ಏನ್ ನೀನು? ನಿನಗಂಕ್ರು ಒಂದು ಮಗು ಕೂಡ ಯೋಗ್ಯತೆನೂ ಇಲ್ಲ. ನಾವ್ ಹೆಂಗ ಹೆಂಗ ಕಷ್ಟಪಟ್ಟು ನಮ್ಮ ವಂಶನ ಉದ್ಧಾರ ಮಾಡ್ಬೇಕಂತ ಅನ್ಕೊಂಡ್ರೆ ಅದಕ್ಕೂ ಬಂದ್ ಕಲ್ಲಾಗ್ತಿಲ್ಲಲಿ. ನೀ ಎಂತ ಹಕನಾಗ್ಗೇಡಿದಿ ನೀನು? ಏ ಸುಂದ್ರಿ, ನಿನಗೂ ನಿಮ್ಮ ಅಕ್ಕಗೂ ಬಾಯಾಗ ಚಪ್ಲೇಟ್ ಹೊಡೆದೆನು, ಹೋರಿಬ್ರು ಇಲ್ಲಿಂದ. ಚಿಗವ, ಇದು ನಿನಗ ಸರಿ ಅಲ್ವೇ ಅನ್ಯಾಯ ಮಾಡೋದು? ನಿನಗ ಸರಿಯಲ್ಲ ಹೇಳ್ತೀನಿ. ಲೇ ಬಿಡಾಡಿ, ನನಗೆ ಯಾವ್ದು ಸರಿ ಯಾವ್ದು ತಪ್ಪಂತಂದು ಗೊತ್ತೈತಿ. ಸುಮ್ಮನೆ ನನ್ನ ತಲೆ ಕೂದ್ಲಾ ಬೆಳಗಾಗಿಲ್ಲ, ಹೋಗಿಲ್ಲಿಂದ. ಅತ್ತಿಯರ ಅತ್ತಿಯರ, ನೀವು ಹೇಳ್ದಂಗೆ ಕೇಳ್ತೀನಿ, ನಿಮ್ಗೆ ಯಾವತ್ತೂ ಎದುರು ಮಾತಾಡಲ್ರಿ ಅತ್ತಿಯರ. ತೊಲಗೋ ಹೇಳಿದಿಲ್ಲ, ಹೋಗಿ ಊರನ್ನ ಕುಡ್ಸಿಲ್ಲ. ನಮ್ಮೂರಾಗಂಕರು ಮುಗೀತ್ ನಿಂದು. ಅಲ್ಲೂ ನೀನ್ ಯಾರು ನಿನ್ ಮಾತು ಕೇಳಿಲ್ಲ, ಈಗ ಇಲ್ಲಿ ಎಬ್ಸಕ್ ಬಂದಿದ್ದೆ ನಾಟಕನ. ಹೋಗೋ.
ಏನ್ ಮಾಡ್ತಿರವ ತಂಗಿ? ತಂಗಿ.
ಬರ್ರಿ, ಯಾರಂತ ಗೊತ್ತಾಗ್ಲಿಲ್ರಿ.
ಯಾಕವ ತಾಯಿ, ನಿಮ್ಮ ಮನಿ ಮಗ್ಲಾದಿನಲ್ಲ ಯವ್ವ. ನನ್ನ ಹೆಸರು ಮರಿಯಪ್ಪ. ಆ ನಿನಗ ನನ್ನ ಹೆಂಡತಿ ಗೊತ್ತಿಲ್ಲನ? ರಾಜವಕ್ಕ.
ಹಾ, ರಾಧಾ ಚಿಗವ್ರ. ಅಯ್ಯೋ ಕಾಕಾರ, ನಾನು ನನಗ ತಿಳಿಲಿಲ್ಲ. ಬರ್ರಿ ಒಳಗ್ ಬರ್ರಿ, ಒಳಗ್ ಬರ್ರಿ, ಬರ್ರಿ ಕರಿತೀನಿ ಬರ್ರಿ ಅವರ್ನ.
ಇರ್ಲವ, ಇರ್ಲಿ. ಆ, ಕರಿ, ಮೊದ್ಲು ಕರಿ.
ಯವ್ವ ಯವ್ವ, ದೊಡವ, ಅಪ್ಪ ಬರ್ರಿ, ಅಲ್ಲಿ ಒಳಗ್ ಕುಂದ್ರು ಅಂತೀರಿ ಬರ್ರಿ.
ಇರ್ಲವ, ಇರ್ಲಿ ಇರ್ಲಿ, ಇಲ್ಲೇ ಕರಿ. ನಾನು ಕುಂದ್ರಂಗಿಲ್ಲ, ನಾನು ಕುಂತ್ಕೊಂಡು ಹೇಳಂತ ವಿಷಯ ತಂದಿಲ್ಲ ತಾಯಿ, ಅದಕ್ಕೆ ಅವ್ವ ಅಪ್ಪನ ಕರಿ.
ಕಾಕರ ಏನಾತ್ರಿ? ಇವರು ನಮ್ಮ ಮನೆಯವ್ರು ಆರಾಮದಾರಿಲ್ರಿ? ನಮ್ ಚಿಗವರ್ರಿ?
ಎತ್ತು ಹಂಗೇನಿಲ್ಲವ, ಎಲ್ಲ ನಿಮ್ಮ ಮನೆಯವರು ನಿಮ್ಮ ಚಗವ ಆರಾಮದಾಳ. ನೀ ದೊಡ್ಡರನ್ ಕರಿ ಇಲ್ಲ ತಾಯಿ, ಹೇಳ್ತೀನಿ.
ಏನಾತ್ವಿ, ಎದಕ್ಕೆ ಕರೆಯಕತ್ತಿ? ಬಂತಡಿ.
ಬರ್ರಿ, ಯಾರಂತ ಗೊತ್ತಾಗ್ಲಿಲ್ಲ ಸುನೀತಾ. ಯವ್ವ, ನಮ್ಮೂರವ್ರ ಬೇವರು ಅಲ್ಲ, ನಮ್ಮ ಮನೆ ಮಗ್ಳ ರಾಜ ಒಕ್ಕರದಾರ, ರಾಜ ಚಿಗವದಾಳ ಅಂತ ಹೇಳ್ತಿರ್ತೀನಲ್ಲ, ಅವ್ರ ಮನೆಯರಿ ಇವರು ಕಾಕಾರ. ಇವರು ಏನೋ ಹೇಳ್ಬೇಕಂತ ಬಂದಾರ, ನಂಗೆ ನೋಡಿದ್ರೆ ಭಾಳ ಗಾಬರಿ ಆಕತ್ತೈತೆವ್ವ. ಏ ಬಸರಿದ ಹೆಣ್ಮಗಳು ಹಂಗೆಲ್ಲ ಮಾಡ್ಕೋಬಾರ್ದವ, ತ್ರಾಸು. ಸ್ವಲ್ಪ ಸುಮ್ಮನಿರು. ಹೇಳ್ರಿ ಅಣ್ಣಾರ್, ಬರ್ರಿ ಒಳ ಬರ್ರಿ, ಕುಂದ್ರ ಬರ್ರಿ.
ಇಲ್ಲವ ಇಲ್ಲ, ನಾನು ಕುಂತ್ಕೊಂಡು ಮಾತಾಡೋಂಥ ವಿಚಾರ ತಂದಿಲ್ಲ, ಅದಕ್ಕೆ ನಾನು ಇಲ್ಲೇ ನಿಂತೀನಿ. ಗಂಡ್ಮಕ್ಳಿಲ್ಲನವ?
ಅದಾರಿ, ಕರಿತೀನಿ ತಡ್ರಿ. ರೀ ರೀ ಏನ್ರಿ ಬರ್ರಿ ಇಲ್ಲಿ.
ಏನಾತ, ಇದಕ್ಕೆ ಹಂಗೆ ಕರೆಕತ್ತಿ? ಯಾರಿವ್ರು? ಹಾಂ ನಮಸ್ಕಾರ ರೀ, ನಾನು ನಿಮ್ಮ ಸುಂತವ್ರು ಅದಾರಲ್ರಿ, ಅವ್ರ ಗಂಡ ಮನ್ಯಾಗ ಮಗ್ಲಾದೀನಿ. ನಾನು ಊರಿಗೆ ಮುಖಂಡನ ರೀ. ನಾವು ಪಂಚರೊಳಗೆ ನಾನು ಒಬ್ಬವ್ರಿ. ಮತ್ತು ಬೇರೆ ಯಾರನ್ನಾರ ಹೇಳಿ ಕಳಿಸಿದ್ವಿ ಕಳಿಸಿದ್ವಿ ನಾವು ಅಲ್ಲಿ ಇಲ್ಲಿ ಕಳ್ಸ್ಯಾರ. ನಂದು ಇಲ್ಲೊಂದು ನಮ್ಮೂರಿಗನ ಕೊಟ್ಟಿವ್ರಿ. ನಂದು ಮೂರನೇ ಮಗಳನ್ನ ಇಲ್ಲಿಗೆ ಕೊಟ್ಟಿವ. ಆಕೆ ಊರಿಗೆ ಬರಕತ್ತಿದ್ನಲ್ಲ, ಮತ್ತು ನೀವ ಹೇಳ್ಬಿಡ್ರಿ ಅಂದ್ರೆ ಅದಕ್ಕೆ ನಾನಾ ಬರ್ಬೇಕಾತ್ರಿ. ನಮಸ್ಕಾರ ನಮಸ್ಕಾರ ರೀ. ಚಲೋ ಆತ್ ನೀವು ಬಂದಿದ್ದೇನ. ಆದ್ರೆ ಏನು ವಿಷಯ ಅನ್ನೋದು ನನಗೆ ಗೊತ್ತಾಗೋಲ್ದಾಗೈತ್ರಿ. ಏನ್ರಿ?
ಏನಾತ ಲಕ್ಷ್ಮಿ, ಯಾರಿವ್ರು? ತಡಿ ಅಕ್ಕ ತಡಿ, ಏನ್ ವಿಷಯ ಆ ಥರ ನೋಡೋಣ ತಡಿ.
ನಮ್ಮ ಅಳಿಯ ಅವ್ರ ಮನೆಗೆ ಎಲ್ಲರೂ ಆರಾಮದಾರಲ್ರಿ? ಏನು ಹೆಚ್ಚು ಕಮ್ಮಿ ಆತ ಏನ್ರಿ? ನಂಗೆ ತಿಳಿವಲ್ದಾಗೈತಿ ಏನು ಅನ್ನೋದು. ಇಲ್ಲ ಇಲ್ರಿ, ಗಾಬರಿ ಮಾಡ್ಕೋಬೇಡ್ರಿ. ಈಗ ನಿಮ್ಮ ಅಳಿಯ ಅದಾನಲ್ರಿ, ನಮ್ಮ ಮಾಸ್ತರಪ್ಪ, ನಮ್ಮ ಮಾಸ್ತರಪ್ಪನ ತಂಗಿ ಗಂಡದ ನೋಡ್ರಿ ನಾಗಭೂಷಣಪ್ಪ, ಅವನು ಮಾಸ್ತರ್ದಾನಲ್ರಿ. ಹ್ಞೂ ಹ್ಞೂ ರೀ, ಅದಾರಲ್ರಿ. ಅವ್ರೇನೋ ಊರಿಗೆ ಹೋಗ್ಯಾರ, ಅದಕ್ಕೆ ಅವರು ಹೆಂಡತಿನ ಇಲ್ಲೇ ಬಂದಿದ್ರು. ಏನನ್ನೋದು ಅರ್ಥ ಆಗೋಲ್ದಾಗೈತಿ, ಒಂದು ಸ್ವಲ್ಪ ಬಿಡಿಸಿ ಹೇಳ್ತೀರೇನ? ಏನಿಲ್ರಿ, ಆ ಅಯ್ಯಪ್ಪ ಒಂದಿಟ್ಟು ಹೆಂಡತಿ ಜೊತೆಗೇನ ಹಕ್ಕೆಟ್ ಆತಂತ್ರಿ. ಹಕ್ಕೆಟ್ ಆಗಿದ್ದಕ್ಕೆ ಅಲ್ಲೇ ಅವ್ರ ಊರ ಮಗ್ಲ ಒಂದು ಹಳ್ಳಿ ಐತ್ರಿ, ಆ ಹಳ್ಳಿ ಕೆರೆಯಾಗ ಹೋಗಿ ಬಿದ್ದು ಸತ್ಬಿಟ್ಟನ್ರಿ. ನಿನ್ನೆ ಎಲ್ಲ ಮುಗ್ಸ್ಯಾರ್ರಿ. ಮತ್ತು ನಿನ್ನೆ ಹೇಳಕ್ಕೆ ಹೇಳಿದ್ರು, ಅವರು ಅವಸರದಾಗ ಹೋದ್ರು, ಹಾಗಾಗಿ ನಮಗೂ ನಿಮ್ಮ ಊರಿಗೆ ಮುಟ್ಸಕ್ಕೆ ಆಗಲಿಲ್ಲ. ನಿನ್ನೆ ಮುಗಿಸ್ಕೊಂಡು ಬಂದಾರ್ರಿ ಅವರು, ನಿನ್ನೆ ಬಂದಾರ. ಅದಕ್ಕೆ ಇವತ್ತು ಹೊಂಟಿದ್ನೆಲ್ಲ ಹೇಳ್ರಿ ಅಂತಂದು ನಮ್ಮ ಊರಿನವ್ರು ಎಲ್ಲರೂ ಹೇಳಿದ್ರಿ ದೈವ, ಅದಕ್ಕೆ ಬಂದೆ. ನೋಡ್ರಿ. ಹ್ಞೂ ಹೊಕ್ಕಿನಂತ ಹೇಳಬಾರ್ದು ಅದಕ್ಕೆ. ಮತ್ತು ಹಂಗೇನ್ರ ಹೇಳಿದ್ವಿ ಅಂದ್ರೆ ಮತ್ತೆ ಇನ್ನೊಂದ್ಸರಿನೂ ಅಂಥ ವಿಷಯ ಹೇಳಕ್ಕೆ ಬರ್ತೀವಿ ಅಂತಂದು ಅದು ಐತ್ರಿ ಪ್ರತೀತಿ. ಹ್ಞೂ ಬಂದಾರ ನೋಡ್ರಿ ಮನೆಗೆ. ಯಾಕೆ ಒಳಕತ್ತಿ ನೀನು? ಸಮಾಧಾನ ಮಾಡ್ಕೊಳ್ಳ ಹುಡುಗಿ. ಏನಿದು, ನೀನು ಬಸರಿದ್ದ ಹೆಣ್ಮಗಳು ಹಿಂಗೆ ಅಳಬಾರ್ದು. ಯವ್ವ ಸುನೀತಾ, ಅಳ್ಬಾಡ ಹಂಗ.
ಹೌದ್ಲೇ ಸುನೀತಾ, ಯಾಕೆ ಹಂಗಳಕತ್ತಿದಿ? ತಡಿ, ಏನ ಎತ್ತ ಅಂತಂದು ಹೋಗಿ ಕೇಳೋಣಂತ. ಪಾಪ ಇವ್ರು ಅವ್ರ ತಂಗಿ ಮ್ಯಾಗ ಜೀವನ ಇಟ್ಕೊಂಡಿದ್ರು. ಯವ್ವ ಹೋಗಂಬರ್ಬೆ, ಅಲ್ಲಿ ಏನಾಗೈತೆ ಏನ ಪಾಪ, ಅವ್ರಿಬ್ರ ಎಷ್ಟ್ ಕಷ್ಟ ಪಡಕತ್ತಾರೇನ, ನಾವು ಇದ್ರವ್ರಿಗೆ ಸಹಾಯ ಆಗತ್ತ. ಯಪ್ಪ ಹೋಗನ್ರ.
ಹೋಗನಂತವ ಹೋಗನಂತ. ಅವ್ರು ನಮ್ಮ ಕಷ್ಟಕ್ಕೆ ಎಲ್ಲದ್ರಾಗೂ ಬಂದ್ ನಿಂತಾರ, ಅವ್ರ ಕಷ್ಟಕ್ಕೆ ನಾವು ಹೋಗಿ ನಿಂದಿರ್ಲಿಲ್ಲ ಅಂದ್ರೆ ಯಾರ ಹೌದಂತಾರ ನಾ ಅದಕ್ಕ. ನಡಿ, ಅಷ್ಟು ಹೋಗ್ಬಿಡಣ ನಡ್ರಿ. ಹ್ಞೂನವ, ಹ್ಞೂ, ಎಲ್ಲರೂ ಹೋಗಿ ಬರಂಬರ್ರಿ.
ಅಲ್ಲ, ಎತ್ತು ಎಮ್ಮಿ ಕರೆದ್ ಹೆಂಗ ಲಕ್ಷ್ಮಿ?
ರೀ, ನಾ ಕೊಟ್ರ ಅವಕ್ಕ ಹೇಳ್ತೀನಿ ಆಕಿ ಎಮ್ಮಿ ಅವಕ್ಕೂ ಹಾಕೊಂಬಂದಾಗ ಹಾಕ್ತಾಳ, ಇಲ್ಲ ಅಂದ್ರೆ ಶಾನ್ಭೋಗ್ರಮ್ಮಗೆ ಹೇಳ್ತೀನಿ, ಆಕಿ ಹಾಕೇ ಹಾಕ್ತಾಳ. ಅವರು ಎಲ್ಲ ಅಲ್ಲೇ ಅದಾವಲ್ಲ, ಒಂದ್ ದಿನ ಅಲ್ಲ, ಇವತ್ತು ಹೋಗಿ ಬರೋಣಂತ ನಡೀರಿ. ನಾನಂದ್ರು ಅಲ್ಲೇ ಇರ್ತೀನಿ ಬೇ ಪಾಪ. ಹ್ಮ್, ಇಬ್ರು ಏನ್ ಮಾಡಕತ್ತಾರ ಏನ, ಎಷ್ಟು ಕಷ್ಟ ಅನ್ಭವಿಸಕತ್ತಾರ ಏನ. ಸಮಾಧಾನ ಮಾಡ್ಕೊಲೆ ಸ- ಸುನೀತಾ, ಸಮಾಧಾನ ಮಾಡ್ಕೋ. ಯಾರು ಏನ್ ಮಾಡಕ್ಕಾಗತ್ತ? ಏನ ಅನ್ನವ ಗನ ಹೆಟ್ಟಿತ್ತದ ಹುಡುಗಿ ಹಿಂಗ ನೋಡು, ಹೆಟ್ಟಿ ಅಂದ್ರೆ ಎಟ್ಟಿ, ಏನ್ ಮಾಡಕ್ಕಾಗಲ್ಲ. ಮತ್ತ ಹಿಂಗಿದ್ದಾಗ ಗಂಡಂದ್ರದು ಭಾರಿ ಕಷ್ಟ ಜೀವನ. ಗನ ಆಟ ಮಾರ್ಯವ ಯವ್ವ, ನೀನ್ ವಿಷಯಕ್ಕೂ ಹಗ ಆಟ ಮಾಡೋದು ಬಿಡು. ಅಣ್ಣಂದ ಜೀವನ ಹೆಂಗ ನೋಡ್ಕೋತಾನಂತಿದ್ದಿಲ್ಲ, ಹಿಂಗಾದಾಗ ಹಿಂಗಕ್ಕವ್ ನೋಡು. ಹೆಣ್ಮಕ್ಳಿಗೆ ತಾಳ್ಮೆ ಇರ್ಬೇಕನ್ನೋದು ಇದಕ್ಕ. ಗಂಡನಂತರೂ ಅಲ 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 ಅನಿಸ್ತಿದ್ದ ಪಾಪ, ಏನ್ ಹೇಳಿದ್ರು ಕೇತಿತ್ತದ, ಹ್ಞೂ ಅಂತಿತ್ತದ ಮನುಷ್ಯ. ಅಂತವಾಗ ಇಂಥ ಗತಿ ತಂದಿಟ್ ನೋಡು.
ಬಿಡ್ರಿ ಬಿಡ್ರಿ, ಸತ್ತಿರೋರ್ ಬಗ್ಗೆ ಮಾತಾಡ್ಬೇಡ್ರಿ, ನಡೀರಿ. ಸತ್ತರು ದೇವ್ರಾಗ ಹೋಗಿರ್ತಾರ, ಅವ್ರ ಬಗ್ಗೆ ಮಾತಾಡೋದ್ ಚಲೋ ಅಲ್ಲ. ನೀನ್ ಏನ್ ಬರ್ತೀಯ ಪದ್ಮ? ಇಲ್ಲೇ ಇರು ನೀನು, ಕೂಸ್ ಇಟ್ಕೊಂಡು ಎದಕ್ ಬರ್ತಿ ಸುಳ್ಳ ಖಾಲಿ ಉಪ್ರಿಟಿ?
ಅಲ್ರಿ, ಮತ್ತೆ ಒಬ್ಬಾಕೆ ಇರ್ಬೇಕನ?
ನೋಡ್ ಸರಿತಾ, ಈಗ ಆಕೆ ಅಲ್ಲಿ ಬಂದ್ರ ಚಲೋ ಅಲ್ಲ. ಯಾಕಂದ್ರೆ ಯಾರ್ಯಾರ ಬಂದಿರ್ತಾರ ಮಾತಾಡ್ಸಕ ಪಾತಾಡ್ಸಕ್ ಬರೋರು, ಸತ್ತಿರೋರ್ ಮನಿ ಅದು, ಬೇಡ ಹೇಳೋದ್ ಕೇಳು. ಇಲ್ಲೇ ಇರ್ಲಿ. ಅವ್ ಏನಾರ ಆಮೇಲೆ ಗಾಳಿ ಗೀಳಿ ಏನಾರ ಸೋಕ್ತಂದ್ರ ಬಾಣಂತಿಗೆ ಬಾರಿ ಕಷ್ಟ. ಆಕಿರ್ಲಿ, ಕವಿತಾನು ಇಲ್ಲೇ ಇರ್ಲಿ. ಏನ, ನಾನು ಸುನೀತಾ ನೀನು ಹೋಗೋಣ. ಅವ್ರ ಮೂರು ಮಂದಿ ಈರಣ್ಣನು ಇಲ್ಲೇ ಇರ್ತಾನ. ಈರಣ್ಣ, ಕವಿತಾ, ಆಕಿ ಇಲ್ಲಿ ಇರ್ವಲ್ರಕ್ಕ. ಈಗ ನಮ್ ಕವಿತಾ ಎಲ್ಲಾ ಮಾಡ್ತಾಳಲ್ಲ, ಎದಕ್ ಎಲ್ಲರನ್ನು ಹುಯ್ಯಿ ಅಂತ ಹೊಣ್ಸ್ಕೊಂಡ್ ಹೋಗೋದೈತಿ, ಹೌದಿಲ್ಲ?
ಅಷ್ಟ ಮಾಡ ನಡ್ರಪ್ಪ, ನಡಿ ಹೋಗ ನಡ್ರಿ, ನಡಿಯವ ಸುನೀತಾ, ಅ, ಹೋಗು ನಡಿ. ಅಷ್ಟ್ ಮಾಡ್ರಿ. ಒಂದಿನ ಅಲ್ಲ, ನಾ ಹೆಂಗ ಕವಿತನ್ ಜೊತೆಗೆ ಮಾಡ್ಸ್ಕೊಂತೀನ ಇವತ್ತೊಂದಿನ. ಅವಂಗೇನ್ ಜಳಕ ಮಾಡ್ಸೋದ್ ಬೇಡ, ಅವನು ಮಕ್ಕೊಂಡಾನ ಆರಾಮ. ನಾಳೆ ಬಂದು ಹಿಂದಾಗ ಮಾಡ್ಸುವಂತಂತ. ಹೋಯ್ ಬಾ, ಹೋಯ್ ಬಾ, ಹೋಗ್ ಲಕ್ಷ್ಮಿ. ನಡೀರಿ ನಡ್ರಿ, ಮೊದ್ಲು ಹೋಗನ್ ಪಾಪ. ಏನಾತ ಏನ, ಏನ್ ಜಗಳ ಮಾಡ್ಕೊಂಡ್ವ ಏನ ಯಪ್ಪ, ಯಾಕಾರ ದುಡುಕ್ತಾರ ಏನ. ಜೀವ ಹುಲ್ ಕಡ್ಡಿ ಹಂಚಿ ಕಡ್ಡಿ ಮಾಡ್ಯಾರಪ್ಪ ಯಪ್ಪ. ಒಮ್ಮೆ ಹೋತಂದ್ರ ಮತ್ತೆ ಬರ್ತಾ ಜೀವ. ನಡ್ರಿ ನಡ್ರಿ.